ನಮಸ್ಕಾರ, ನಾನು ಸ್ವಪ್ನ. ಕಳೆದ ಎರಡು ಬಾರಿ ಸ್ವಂತ ಬಲದಿಂದ ಅಧಿಕಾರದ ಚುಕ್ಕಾಣಿಯನ್ನ ಏರಿದ ಮೋದಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಾದೇಶಿಕ ಪಕ್ಷಗಳ ನೆರವನ್ನ ಪಡೆದುಕೊಂಡು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಹುದ್ದೆನ ಏರಿದ್ದಾರೆ. ಪ್ರಮಾಣ ವಚನ ಪಡೆಯೋ ಮೊದಲನೇ ದಿನ ಸಂವಿಧಾನಕ್ಕೆ ತಲೆಬಾಗಿ ನಮಿಸೋ ಮೋದಿಯವರು ಸಂವಿಧಾನದ ಆಶಯಗಳಿಗೆ ಬದ್ಧವಾಗಿಲ್ಲ ಅನ್ನೋದು ಗೊತ್ತಿಲ್ಲದೆ ಇರೋ ವಿಚಾರ ಏನಲ್ಲ. ಯಾಕಂದ್ರೆ ಸಂವಿಧಾನದ ಆಶಯದಂತೆ ಎಲ್ಲ ಧರ್ಮದವರನ್ನ ಸಮಾನತೆಯಿಂದ ಕಾಣಬೇಕಾದ ಮೋದಿಯವರು Congress ಅಧಿಕಾರಕ್ಕೆ ಬಂದ್ರೆ ದೇಶದ ಜನರ ಸಂಪತ್ತನ್ನ ಹೆಚ್ಚು ಮಕ್ಕಳು ಹೊರೋರ್ಗೆ ಹಂಚಿಕೆ ಮಾಡುತ್ತೆ, ಅಂದ್ರೆ ಮುಸ್ಲಿಮರಿಗೆ ದೇಶದ ಆಸ್ತಿಯನ್ನ Congress ಹಂಚಿಕೆ ಮಾಡುತ್ತೆ ಅನ್ನೋ ಕೋಮುದ್ವೇಷ ಭಾಷಣವನ್ನ ಮಾಡಿ ತಮ್ಮ ಮನಸ್ಥಿತಿಯ ಅನಾವರಣ ಮಾಡಿದ್ರು.
और पहले जब उनकी सरकार थी, उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे।
ಕೋಮುವಾದವನ್ನೇ ಜೀವಾಳ ಮಾಡಿಕೊಂಡಿರೋ ಮೋದಿಯವರು ಸದಾ ತಮ್ಮ ಭಾಷಣದಲ್ಲಿ ನಡೆನುಡಿಯಲ್ಲಿ ವ್ಯಕ್ತಪಡಿಸ್ತಾರೆ. ಮೋದಿಯವರು ಅಧಿಕಾರವನ್ನ ಹಿಡಿದಾಗಿನಿಂದ ಅವರು ದೇಶಕ್ಕೆ ಏನ್ ಮಾಡಿದ್ದಾರೆ, ಅವರಿಂದ ದೇಶಕ್ಕೆ ಏನಾದ್ರೂ ಲಾಭ ಆಗಿದೆಯಾ ಅನ್ನೋದನ್ನ ಒಂದ್ ಬಾರಿ ತಿರುಗಿ ನೋಡಿದ್ರೆ ಅಲ್ಲಿ ಏನು ಕಾಣಸಿಗೋದಿಲ್ಲ. ಯಾಕಂದ್ರೆ ಮೋದಿಯವರು ತಾವು ಫೋಟೋಶೂಟ್ ಮಾಡಿಸೋದನ್ನ ಬಿಟ್ಟು ಈ ದೇಶದ ಬಡ ಜನರ ಏಳಿಗೆಗಾಗಿ ಯಾವುದೇ ರೀತಿಯ ಕಾರ್ಯಕ್ರಮ ಯೋಜನೆಗಳನ್ನ ತಂದಿಲ್ಲ, ತಂದ್ರೂ ಕೂಡ ಅದ್ ನಡೆದಿಲ್ಲ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಗೆ ಬರೋಣ. ಸತತ ಮೂರನೇ ಬಾರಿಗೆ ಪ್ರಧಾನಿ ಆದ್ರೂ ಮೋದಿ ಅವರಿಗೆ ದೇಶದ ಆರ್ಥಿಕತೆಯನ್ನ ವೇಗವಾಗಿ ಹೆಚ್ಚಿಸೋದಕ್ಕೆ ಸಾಧ್ಯ ಆಗಿಲ್ಲ. ದೇಶದ ಆರ್ಥಿಕತೆ ಆಮೆಗತಿಯಲ್ಲಿ ಸಾಗ್ತಾ ಇದೆ ಅನ್ನೋದಕ್ಕಿಂತ ತೆವಳ್ತಾ ಇದೆ ಅಂತ ಹೇಳ್ಬೋದು. ಆದಾಗ್ಯೂ ಐದು ಟ್ರಿಲಿಯನ್ ಡಾಲರ್ ಆರ್ಥಿಕತೆ, ವಿಶ್ವಗುರು, ರಷ್ಯಾ ಉಕ್ರೇನ್ ಯುದ್ಧವನ್ನೇ ನಿಲ್ಲಿಸಿದೆ ಅನ್ನುವಂತಹ ಹಸಿ ಹಸಿ ಸುಳ್ಳುಗಳ ಫೋರ್ಸ್ ಕೊಡ್ತಾನೆ ಚುನಾವಣೆಗಳನ್ನ ಗೆಲ್ತಾ ಇದ್ದಾರೆ. ಆದ್ರೆ ಈಗ ಮೋದಿ ಮತ್ತು ಅವರ BJP ಯ ಬಣ್ಣ ಬಯಲಾಗ್ತಾ ಇದೆ. ಅವರದೇ ಪಕ್ಷದ ನಾಯಕರ ಸುತ್ತಲೂ ಕ್ರಿಮಿನಲ್ ಆರೋಪಗಳು ಸುತ್ತಾ ಇದ್ದಾವೆ. BJP ಯ ರಾಜಕೀಯ ಸ್ಥಿತಿಯು ಕೂಡ ನಿರ್ಣಾಯಕವಾಗಿ ದುರ್ಬಲಗೊಂಡಿದೆ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೋದಿ ಮತ್ತೆ ಪ್ರಧಾನಿಯಾದ್ರೂ ಅವರು ಭಾರಿ ಹಿನ್ನಡೆನ ಅನುಭವಿಸ್ತಾ ಇದ್ದಾರೆ. ವರ್ಚಸ್ಸನ್ನ ಕಳೆದುಕೊಂಡಿದ್ದಾರೆ. ಮೋದಿ ಅಲೆ ಮಾಯನೇ ಆಗಿದೆ. ವಾಷಿಂಗ್ಟನ್ನಲ್ಲಿರೋ Center for Strategic and International Studies ಹಿರಿಯ ಸಲಹೆಗಾರ ಮತ್ತು ದಕ್ಷಿಣ ಏಷ್ಯಾ ರಾಜಕೀಯ ತಜ್ಞ ರಿಕ್ ರೋಸೋ ಅವರು ಮೋದಿ ಅವರ ವಿಚಾರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷ ನಿರೀಕ್ಷೆಗಿಂತಲೂ ಕೂಡ ಗಡುಸಾದ ವರ್ಷ ಆಗಿದೆ. ಮೋದಿ ಅವರು ವಿಶ್ವದ ಇತರ ಕೆಲವು ಪ್ರಜಾಪ್ರಭುತ್ವ ರಾಷ್ಟ್ರಗಳ ನಾಯಕರಿಗಿಂತ ರಾಜಕೀಯವಾಗಿ ಉತ್ತಮವಾಗಿ ತಂತ್ರವನ್ನ ಹೆಣೆದ್ರು, ಆ ಮೂಲಕ ಗುರುತಿಸ್ಕೊಂಡಿದ್ರು. ಅವರು ಈ ವರ್ಷ ಭಾರಿ ಪೆಟ್ಟನ್ನ ತಿಂದಿದ್ದಾರೆ. ಇದರ ಪರಿಣಾಮವಾಗಿ ಅವರ ಸ್ಟಾರ್ಗಿರಿ ಸ್ವಲ್ಪ ಮಸುಕಾಗಿದೆ ಅಂತ ಹೇಳಿದ್ರು.
ಭಾರತದ ಆರ್ಥಿಕ ಅನಿಶ್ಚಿತತೆಯ ನಡುವೆನೇ ಭಾರತದ ಹಣಕಾಸು ಮಾರುಕಟ್ಟೆಗಳು ಕಳೆಗುಂತಾ ಇದ್ದಾವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಅಂತ್ಯದಿಂದ ಕುಸಿತಾ ಇರೋ ಸ್ಥಳೀಯ ಷೇರುಗಳಿಂದಾಗಿ ಗ್ಲೋಬಲ್ ಫಂಡ್ಗಳು ಸುಮಾರು ಹತ್ತು ಶತಕೋಟಿ ಡಾಲರ್ ಹೂಡಿಕೆಯನ್ನ ಹಿಂಪಡೆದುಕೊಂಡಿದ್ದಾವೆ. ಇದು ಆರ್ಥಿಕತೆಯ ಮೇಲೆ ಮತ್ತಷ್ಟು ಹೊಡೆತ ಬೀಳಲಿದೆ. ಅಲ್ಲದೆ ಡಾಲರ್ ಎದುರು ರೂಪಾಯಿ ಮೌಲ್ಯ ದಾಖಲೆಯ ಕುಸಿತವನ್ನ ಕಂಡಿದೆ. ಪ್ರಸ್ತುತ ಎಂಬತ್ನಾಲ್ಕು ರೂಪಾಯಿಗೆ ಬಂದ್ ನಿಂತಿದೆ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ನೆರೆಹೊರೆಯ ರಾಷ್ಟ್ರಗಳಲ್ಲಿ ಹಲವಾರು ಸವಾಲುಗಳು ಎದುರಾಗಿದ್ದಾವೆ. ಇವು ಭಾರತದ ಮೇಲೂ ಕೂಡ ಪರಿಣಾಮವನ್ನ ಬೀರಿದಾವೆ. ಬಾಂಗ್ಲಾದೇಶ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಗಳಿಗೆ ನೀಡಲಾಗ್ತಾ ಇದ್ದ ಮೀಸಲಾತಿಯ ವಿರುದ್ಧದ ಹೋರಾಟ ಹಿಂಸಾಚಾರಕ್ಕೆ ನಾಂದಿ ಹಾಡಿತು. ಮೋದಿ ಅವರ ಮಿತ್ರರಾದ ಶೇಖ್ ಹಸೀನಾ ಅವರನ್ನ ಬಾಂಗ್ಲಾ ಪ್ರಧಾನಿ ಹುದ್ದೆಯಿಂದ ಪದಚ್ಯುತಿಗೊಳಿಸಲಾಗಿದೆ. ರಾಜಕೀಯ ಬಿಕ್ಕಟ್ಟು ಕೂಡ ಉಲ್ಬಣಗೊಂಡಿದೆ. ಭಾರತಕ್ಕೆ ಪಲಾಯನ ಮಾಡಿ ಭಾರತದಲ್ಲೇ ನೆಲೆಸಿರೋ ಹಸೀನಾರನ್ನ ಬಾಂಗ್ಲಾದೇಶಕ್ಕೆ ಮರಳಿ ಕಳಿಸುವಂತೆ ಬಾಂಗ್ಲಾದೇಶ ನೋಟಿಸ್ ಅನ್ನ ಕಳಿಸಿದೆ. ಇದು ಉಭಯ ರಾಷ್ಟ್ರಗಳ ನಡುವಿನ ಸಂಬಂಧ ಮತ್ತಷ್ಟು ಕಳಚೋ ಸಾಧ್ಯತೆಯನ್ನ ಸೂಚಿಸುತ್ತೆ. ಇನ್ನು ಭಾರತದ ಜೊತೆಗೆ ಪ್ರವಾಸೋದ್ಯಮ ಒಪ್ಪಂದವನ್ನ ಮಾಡಿಕೊಂಡಿದ್ದ ಮಾಲ್ಡೀವ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೀನಾ ಪರವಾಗಿ ವಾಲ್ಕೊಂಡಿದೆ. ಚೀನಾದೊಂದಿಗೆ ಹೆಚ್ಚು ಒಪ್ಪಂದಗಳನ್ನ ಮಾಡಿಕೊಡ್ತಾ ಇದೆ. ಆ ಮೂಲಕ ಭಾರತ ಮತ್ತು ಮಾಲ್ಡೀವ್ಸ್ ನಡುವಿನ ಸಂಬಂಧ ಹಳಸೋಗಿದೆ. ಇನ್ನು ಶ್ರೀಲಂಕಾದಲ್ಲಿ ಪ್ರಭಾವವನ್ನ ಉಳಿಸ್ಕೊಳ್ಳೋದಕ್ಕೆ ಭಾರತ ಮತ್ತು ಪ್ರಭಾವವನ್ನ ಬೆಳೆಸ್ಕೊಳ್ಳೋದಕ್ಕೆ ಚೀನಾ ಪೈಪೋಟಿಗಿಳಿದಿದೆ. ಆರ್ಥಿಕ ದಿವಾಳಿತನದಿಂದ ಮೇಲೇರೋದಕ್ಕೆ ಹವಣಿಸ್ತಾ ಇರೋ ಶ್ರೀಲಂಕಾ ಕೂಡ ಚೀನಾಗೆ ಹೆಚ್ಚು ಮಣೆಯನ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಅಲ್ಲದೆ ಕೆನಡಾದಲ್ಲಿ ನಡೆದ ಖಲಿಸ್ತಾನಿ ಹೋರಾಟಗಾರನ ಕೊಲೆ ಪ್ರಕರಣದಲ್ಲಿ ಭಾರತದ ವಿರುದ್ಧ ಕೆನಡಾ ನಿರಂತರ ವಾಗ್ದಾಳಿಯನ್ನ ನಡೆಸ್ತಾ ಇದೆ, ಗಂಭೀರ ಆರೋಪಗಳನ್ನ ಮಾಡಿದೆ. ಇದರ ಪರಿಣಾಮವಾಗಿ ಎರಡೂ ರಾಷ್ಟ್ರಗಳ ನಡುವಿನ ಸಂಬಂಧ ಹಾಳಾಗಿ ಹೋಗಿದೆ. ಉಭಯ ರಾಷ್ಟ್ರಗಳು ತಮ್ಮ ರಾಯಭಾರಿಗಳನ್ನ ವಾಪಸ್ ಕರೆಸ್ಕೊಂಡಿದೆ. ಇನ್ನು ಸ್ವದೇಶದ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಹಿಂಸಾಚಾರ ಹೆಚ್ಚುತ್ತಾ ಇದೆ. ಮೋದಿ ಅವರು ಜಮ್ಮು ಕಾಶ್ಮೀರಕ್ಕೆ ನೀಡಲಾಗಿದ್ದ ವಿಶೇಷ ಸ್ಥಾನಮಾನವನ್ನ ರದ್ದುಪಡಿಸಿದ ನಂತರ ಕಾಶ್ಮೀರಿ ಜನರು ತಮ್ಮ ಪರವಾಗಿದ್ದಾರೆ ಅಂತ ಹೇಳ್ಕೊಂಡಿದ್ರು. ಆದ್ರೆ ಇತ್ತೀಚೆಗೆ ನಡೆದ ಅಲ್ಲಿನ ವಿಧಾನಸಭಾ ಚುನಾವಣೆ ಕೇಂದ್ರ ಸರ್ಕಾರದ ಧೋರಣೆಗೆ ಜಮ್ಮು ಕಾಶ್ಮೀರ ವಿರುದ್ಧ ಇದೆ ಅನ್ನೋದನ್ನ ಸಾಬೀತುಪಡಿಸಿದೆ. ಅಲ್ಲದೆ ಅಯೋಧ್ಯೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಬಾಬ್ರಿ ಮಸೀದಿ ಇದ್ದ ಜಾಗದಲ್ಲಿ ರಾಮ ಮಂದಿರವನ್ನ ಕಟ್ಟಿ ಉದ್ಘಾಟನೆಯನ್ನ ಮಾಡಿದ್ರು. ಮಂದಿರ ತಮಗೆ ರಾಜಕೀಯ ಲಾಭನ ತಂದ್ಕೊಡುತ್ತೆ ಅಂತ ಮೋದಿಯವರು ಭಾವಿಸಿದ್ರು. ಆದ್ರೆ ಮೋದಿಯವರ ಲೆಕ್ಕಾಚಾರ ಸಂಪೂರ್ಣವಾಗಿ ಬುಡುಮೇಲಾಯ್ತು. ಸ್ವತಃ ರಾಮ ಮಂದಿರ ಇರೋ ಅಯೋಧ್ಯೆ ಕ್ಷೇತ್ರದಲ್ಲಿನೇ ಲೋಕಸಭಾ ಚುನಾವಣೆಯಲ್ಲಿ BJP ಗೆಲ್ಲಿಲ್ಲ. ಇದು ಮೋದಿಯವರಿಗೆ ಭಾರಿ ಮುಖಭಂಗವನ್ನ ಉಂಟು ಮಾಡ್ತು. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಸ್ವಂತ ಬಲದಿಂದ ಸರ್ಕಾರವನ್ನ ರಚಿಸೋದಕ್ಕೆ ಆಗ್ಲಾಗದೇನೆ ಹೀನಾಯ ಸ್ಥಿತಿಗೆ ಮೋದಿಯವರು ಬಂದಿದ್ರು. ಬಿಹಾರ ಮತ್ತು ಆಂಧ್ರ ಪ್ರದೇಶ ಮುಖ್ಯಮಂತ್ರಿಗಳ ಹಂಗಿನಲ್ಲಿ ಸರ್ಕಾರವನ್ನ ರಚನೆ ಮಾಡಿದ್ದಾರೆ. ಮೋದಿಯವರ ಏಕಚಕ್ರಾಧಿಪತ್ಯ ಕೊನೆಗೊಂಡು ಮೋದಿಯವರ ಜುಟ್ಟನ್ನ ಬಿಹಾರದ ನಿತೀಶ್ ಮತ್ತು ಆಂಧ್ರದ ನಾಯ್ಡು ಭದ್ರವಾಗಿ ಹಿಡ್ಕೊಂಡಿದ್ದಾರೆ. ಇದೆಲ್ಲದರ ನಡುವೆನೆ ಮೋದಿಯವರು ತಮ್ಮ ಅತ್ಯಾಪ್ತ ಅದಾನಿಗಾಗಿ ಭಾರಿ ಕೆಲಸನ ಮಾಡಿದ್ದಾರೆ. ಸರ್ಕಾರದ ನೀತಿಗಳನ್ನೇ ಬದಲು ಮಾಡಿದ್ದಾರೆ. ಇದು ಭಾರತದ ವ್ಯಾಪಾರ ಸಮುದಾಯದ ಮೇಲೆ ಅದಾನಿ ಹಿಡಿತ ಸಾಧಿಸೋದಕ್ಕೆ ಮೋದಿ ನೆರವಾಗ್ತಾ ಇದ್ದಾರೆ. ಇದು ಮೋದಿಯವರ ಮೇಲೆ ಇತರ ಉದ್ಯಮಿಗಳಲ್ಲಿ ಅಸಹನೆಯನ್ನ ಹುಟ್ಟುಹಾಕ್ತಾ ಇದೆ, ರಾಜಕೀಯ ಸಮಸ್ಯೆಯನ್ನ ಸೃಷ್ಟಿ ಮಾಡ್ತಾ ಇದೆ. ಇನ್ನು ಇಂತಹದೇ ಸಂದರ್ಭದಲ್ಲಿನೇ ಅದಾನಿ ವಿರುದ್ಧ ಅಮೆರಿಕ ಪ್ರಾಸಿಕ್ಯೂಟರ್ಗಳು ಭ್ರಷ್ಟಾಚಾರದ ಆರೋಪವನ್ನ ಮಾಡಿದ್ದಾರೆ. ಸೌರ ವಿದ್ಯುತ್ ಒಪ್ಪಂದಕ್ಕಾಗಿ ಅದಾನಿ ಭಾರತೀಯ ಅಧಿಕಾರಿಗಳಿಗೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಲಂಚವನ್ನ ಕೊಟ್ಟಿದ್ದಾರೆ. ಆ ಲಂಚದ ಹಣಕ್ಕಾಗಿ ಅಮೆರಿಕದ ಉದ್ಯಮಿಗಳಿಗೆ ಅದಾನಿ ವಂಚನೆ ಮಾಡಿದ್ದಾರೆ ಅಂತ ಪ್ರಾಸಿಕ್ಯೂಟರ್ಗಳು ಆರೋಪ ಮಾಡಿದ್ದಾರೆ. ಮತ್ತೆ ಬಂಧನ ವಾರೆಂಟ್ ಕೂಡ ಹೊರಡಿಸಿದ್ದಾರೆ. ಅದಾನಿಯನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ BJP ಮುಂದಾಗಿದೆ. ಮೋದಿ ಅವರು ಮತ್ತೆ ದೇಶದ ಜನರ ಎದುರು ಬಟಾ ಬಯಲಾಗಿದ್ದಾರೆ. ಬಡತನ, ಅಪೌಷ್ಟಿಕತೆ, ನಿರುದ್ಯೋಗ, ಮಹಿಳೆಯರು ಹಾಗೂ ದಲಿತರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಗಣನೀಯವಾಗಿ ಹೆಚ್ಚುತ್ತಾ ಇದ್ದಾವೆ. ಆದ್ರೆ ಈ ಎಲ್ಲಾ ವಿಚಾರಗಳನ್ನ ಮೋದಿಯವರ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ತಾನೆ ಇಲ್ಲ. ನೀತಿ ನಿಯಮಗಳನ್ನ ರೂಪಿಸಿಲ್ಲ ಅನ್ನೋ ಆರೋಪಗಳು ಕೂಡ ಮೋದಿ ಸರ್ಕಾರದ ಮೇಲಿದೆ. ಇನ್ನು ಎಂಎಸ್ಪಿ ಜಾರಿ ಮತ್ತು ಕಾನೂನು ಖಾತ್ರಿಗಾಗಿ ಪಂಜಾಬ್, ಹರಿಯಾಣ ರೈತರು ಕಳೆದ ಕೆಲವು ತಿಂಗಳುಗಳಿಂದ ಮತ್ತೆ ಹೋರಾಟನ ನಡೆಸ್ತಾ ಇದ್ದಾರೆ. ರೈತ ನಾಯಕ ದಲೈ ವಾಲಾ ಅವರು ಮೂವತ್ತೈದು ದಿನಗಳಿಂದ ಉಪವಾಸ ಸತ್ಯಾಗ್ರಹನ ನಡೆಸ್ತಾ ಇದ್ದಾರೆ. ನಿರಂತರವಾಗಿ ನಡೀತಾ ಇರೋ ರೈತ ಹೋರಾಟ ಮೋದಿಯವರ ವೈಫಲ್ಯವನ್ನ ಜಗತ್ತಿನೆದುರು ಅನಾವರಣಗೊಳಿಸಿದೆ. ಜೊತೆಗೆ ಯುವಜನರು ತಮ್ಮ ಜೀವನವನ್ನ ಸುಧಾರಿಸೋದಕ್ಕೆ ಅಥವಾ ಬಡತನದಿಂದ ಹೊರಬರೋದಕ್ಕೆ ಬೇಕಾಗಿದ್ದ ಲಕ್ಷಾಂತರ ಅವಕಾಶಗಳನ್ನ ಮೋದಿ ಸರ್ಕಾರ ಕಸಿದುಕೊಳ್ತಾ ಇದೆ ಅಂತ Congress ಆರೋಪ ಮಾಡಿದೆ. ಇದಷ್ಟೇ ಅಲ್ಲದೆ ಮೋದಿಯವರು ಸ್ವತಃ ತಮ್ಮ BJP ಸವಾಲುಗಳನ್ನೇ ಎದುರಿಸ್ತಾ ಇದ್ದಾರೆ. ಹಲವಾರು ರಾಜ್ಯಗಳಲ್ಲಿ BJP ಯಲ್ಲಿ ಆಂತರಿಕ ಕಚ್ಚಾಟ, ಬಂಡಾಯಗಳು ಮುನ್ನೆಲೆಗೆ ಬಂದಿದ್ದಾವೆ. ಇವೆಲ್ಲವನ್ನ ನಿಭಾಯಿಸುವಲ್ಲೇ ಮೋದಿ ನಾಯಕತ್ವ ಸಂಪೂರ್ಣವಾಗಿ ವಿಫಲ ಆಗಿದೆ. ಕೇವಲ ಬಣ್ಣದ ಮಾತುಗಳ ಅರಮನೆಯ ಗೋಡೆಗಳು ಒಂದೊಂದಾಗಿ ಕಳಚಿ ಬೀಳೋದಕ್ಕೆ ಆರಂಭ ಆಗಿದ್ದಾವೆ. ಆ ಬಣ್ಣದ ಗೋಡೆಗಳನ್ನ ಮತ್ತೆ ಕಟ್ಕೊಳ್ಳೋದು ಮೋದಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರಿ ಸವಾಲಿನ ಕೆಲಸ ಆಗಿದೆ. ಸದ್ಯ ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಮೋದಿಯವರ ಎದುರು ಎರಡು ಸವಾಲುಗಳಿದಾವೆ. ಒಂದು BJP ರಾಷ್ಟ್ರಾಧ್ಯಕ್ಷರ ಆಯ್ಕೆ, ಮತ್ತೊಂದು ತಮ್ಮ ಮಿತ್ರನಂತ ಗುರುತಿಸ್ಕೊಂಡಿರೋ ಟ್ರಂಪ್ ಅವರನ್ನ ನಿಭಾಯಿಸೋದು. BJP ರಾಷ್ಟ್ರಾಧ್ಯಕ್ಷರ ಆಯ್ಕೆಯಲ್ಲಿ ಮೋದಿ ಅವರು ತಮ್ಮ ಅಣತಿಯಂತೆ ನಡೆದುಕೊಳ್ಳೋ ವ್ಯಕ್ತಿಯನ್ನ BJP ಯ ಉನ್ನತ ಹುದ್ದೆಯನ್ನ ಪ್ರತಿಷ್ಠಾಪಿಸಬೇಕು ಅಂತ ಹವಣಿಸ್ತಾ ಇದ್ದಾರೆ. ಆದ್ರೆ ಮೋದಿ ಮತ್ತು ಅಮಿತ್ ಶಾ ಧೋರಣೆಯಿಂದಾಗಿ ತಮ್ಮಿಂದ ಕೈ ತಪ್ಪಿರೋ BJP ಯನ್ನ ಮತ್ತೆ ತನ್ನ ಕಪಿಮುಷ್ಟಿಗೆ ತೆಗೆದುಕೊಳ್ಬೇಕು ಅಂತ ಆರ್ ಎಸ್ ಎಸ್ ಪ್ರಯತ್ನ ಪಡ್ತಾ ಇದೆ. ಹೀಗಾಗಿ BJP ಮತ್ತು ಆರ್ ಎಸ್ ಎಸ್ ನಾಯಕರ ನಡುವೆ ಹಲವು ಸುತ್ತುಗಳ ಮಾತುಕತೆ ನಡೆದ್ರೂ ಕೂಡ ಅಧ್ಯಕ್ಷರ ಆಯ್ಕೆ ಜಟಿಲಗೊಂಡಿದೆ. BJP ಅಧ್ಯಕ್ಷರ ಆಯ್ಕೆಗೆ ಹೆಸರುಗಳನ್ನ BJP ಹೈಕಮಾಂಡೇ ಪ್ರಸ್ತಾಪ ಮಾಡ್ತಾ ಇದ್ರು ಕೂಡ ಆರ್ ಎಸ್ ಎಸ್ಗೆ ಒಪ್ಪಿಗೆ ಆಗೋ ಹೆಸರುಗಳನ್ನ BJP ಸೂಚಿಸ್ತಾ ಇಲ್ಲ. BJP ಸೂಚಿಸ್ತಾ ಇಲ್ದಿದ್ರು ಕೂಡ ಮೋದಿ ಮತ್ತು ಅಮಿತ್ ಶಾ ಕೈಗೊಂಬೆಗಳಂತೆ ನಡೆದುಕೊಳ್ಳೋರಿದ್ದಾರೆ. ಹೀಗಾಗಿ ಅವರನ್ನ ಆಯ್ಕೆ ಮಾಡೋದಕ್ಕೆ ಆರ್ ಎಸ್ ಎಸ್ ಸಿದ್ಧ ಆಗಿಲ್ಲ. ಇದೇ ಜನವರಿಯಲ್ಲಿ ಅಧ್ಯಕ್ಷರ ಆಯ್ಕೆ ಅಂತಿಮಗೊಳ್ಳೋ ಸಾಧ್ಯತೆ ಇದೆ. ಆದ್ರೆ ಮೋದಿ ಮತ್ತು ಅಮಿತ್ ಶಾ ಧೋರಣೆಗೆ ಆರ್ ಎಸ್ ಎಸ್ ಮಣಿಯುತ್ತಾ ಅಥವಾ ಆರ್ ಎಸ್ ಎಸ್ ಹಠಕ್ಕೆ ಮೋದಿನೇ ಮಣಿತಾರ ಅನ್ನೋದು ಗಂಭೀರ ವಿಚಾರ. BJP ಅಧ್ಯಕ್ಷರ ಮೋದಿ ಮಾತಿಗೆ ಮಣೆ ಹಾಕ್ತಿದ್ರೆ ಮೋದಿ ಅವರ ಆಟಕ್ಕೆ ದೊಡ್ಡ ಬ್ರೇಕೆ ಬೀಳುತ್ತೆ. ಇನ್ನೊಂದು ವಿಚಾರ, ಅಮೆರಿಕಾದಲ್ಲಿ ಮೋದಿ ಅವರ ಆಪ್ತ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕಾದ ಅಧ್ಯಕ್ಷರಾಗಲಿದ್ದಾರೆ. ಸದ್ಯ ಎರಡು ರಾಷ್ಟ್ರಗಳ ನಡುವೆ ತೆರಿಗೆ ವಿಚಾರದಲ್ಲಿ ಪೈಪೋಟಿ ನಡೀತಾ ಇದೆ. ಭಾರತ ಅಮೆರಿಕಾದ ಕೆಲವು ಉತ್ಪನ್ನಗಳ ಮೇಲೆ ನೂರು ಪರ್ಸೆಂಟ್ ಆಮದು ಶುಲ್ಕವನ್ನ ವಿಧಿಸಿದೆ. ಇದಕ್ಕೆ ಪ್ರತಿಯಾಗಿ ತಾವು ಕೂಡ ನೂರು ಪರ್ಸೆಂಟ್ ತೆರಿಗೆ ವಿಧಿಸೋದಾಗಿ ಟ್ರಂಪ್ ಈಗಾಗಲೇ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮೊದಲೇ ತುಗ್ಲಕ್ ರೀತಿಯಲ್ಲಿ ಆಡಳಿತವನ್ನ ನಡೆಸೋ ಟ್ರಂಪ್ ಅವರು ಭಾರತದೊಂದಿಗೆ ಸಂಬಂಧವನ್ನ ಜಟಿಲಗೊಳಿಸೋ ಎಲ್ಲ ಸಾಧ್ಯತೆಗಳು ಇದಾವೆ ಅಂತ ಹೇಳಲಾಗ್ತಾ ಇದೆ. ಇದು ಭಾರತ ಮತ್ತು ಅಮೆರಿಕಾದ ನಡುವಿನ ನಲವತ್ತು ಶತಕೋಟಿ ಡಾಲರ್ ವ್ಯಾಪಾರ ವಹಿವಾಟು ನಡೆಸುವ ಒಪ್ಪಂದಗಳಿಗೆ ಅಪಾಯವನ್ನ ಉಂಟು ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಫೆಬ್ರವರಿ ಮತ್ತು ನಂತರದ ದಿನಗಳಲ್ಲಿ ಬಿಹಾರ ಮತ್ತು ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆಗಳು ನಡೀತಾವೆ. ದೆಹಲಿಯಲ್ಲಿ ಸುದೀರ್ಘ ಹತ್ತು ವರ್ಷಗಳ ಎಎಪಿ ಆಡಳಿತದಿಂದ ಕಸಿದುಕೊಳ್ಳೋದು ಮೋದಿಗೆ ಮತ್ತೊಂದು ಸವಾಲಿನ ಕೆಲಸ ಆಗಿದೆ. ಅಲ್ಲದೆ ಬಿಹಾರದಲ್ಲಿ ನಿತೀಶ್ ಅವರನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋ ಮಟ್ಟಿಗೆ BJP ಹೆಚ್ಚು ಸ್ಥಾನಗಳನ್ನ ಗೆಲ್ಲುವಂತೆ ಮಾಡೋದು ಕೂಡ ಮೋದಿಯ ಮುಂದಿದೆ. ಈ ಎಲ್ಲಾ ಸವಾಲುಗಳನ್ನ ಮೋದಿ ನಿಭಾಯಿಸ್ತಾರ, ಮತ್ತೆ ತಮ್ಮ ಚೌಕಿದಾರ್ ವಿಶ್ವಗುರು ಅನ್ನೋ ನೀರಿನ ಗುಳ್ಳೆಗಳನ್ನ ಮತ್ತೆ ಎಬ್ಬಿಸ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.